ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ತುಮಕೂರು ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ವತಿಯಿಂದ National Welfare Board Government of India ಸಹಯೋಗದೊಂದಿಗೆ ವ್ಯಾಪಾರಿಗಳ ಸಮಾವೇಶವನ್ನು ಸಂಸ್ಥೆಯ ಅಧ್ಯಕ್ಷರಾದ ಟಿ ಜೆ ಗಿರೀಶ್ ರವರ ಅಧ್ಯಕ್ಷತೆಯಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಶ್ರೀ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಗೃಹ ಮಂತ್ರಿಗಳು ಹಾಗೂ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ, ಶ್ರೀ ಸುನೀಲ್ ಸಿಂಘಿ, ಚೇರ್ಮನ್ ನ್ಯಾಷನಲ್ ಟ್ರೇಡರ್ಸ್ ವೆಲ್ಫೇರ್ ಬೋರ್ಡ್ನ ಭಾರತ ಸರ್ಕಾರ ಹಾಗೂ ಪ್ರಕಾಶ್ ಫಿಗರ್ಲ್, board member national trade welfare board ರವರು, ಶ್ರೀಮತಿ ಶುಭಾ ಕಲ್ಯಾಣ್ ರವರು, ಜಿಲ್ಲಾಧಿಕಾರಿಗಳು, ತುಮಕೂರು ಜಿಲ್ಲೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಅಶೋಕ್ ಕೆವಿ, ಸಿಇಒ ಪ್ರಭುರವರು, ADC ಚಿಕ್ಕಬಸವಯ್ಯನವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
Will be resolved in your presence. Thank you so much. ಅದೇ ಪ್ರಕಾರ Prakash Pirgal is also the board member of the National Trade Welfare Board. Thank you very much, sir. And Krishna was the Chief Minister. We were registering all software companies. You name it, every software company in the world has a shop here in Bangalore. We employ largest number of technical manpower in Bangalore city alone. We have